ಇವತ್ತಿನ ದಿವಸ ನಮ್ಮ ಪೌರ ಕಾರ್ಮಿಕರು ಅವರ ನ್ಯಾಯಯುತವಾದ ಬೇಡಿಕೆಗೆ ಈಡೇರಿಸಬೇಕಂತ ತಿಳ್ಕೊಂಡು ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ನಿಜವಾಗಿ ದೇಶದ ಗಡಿಯಲ್ಲಿ ಸೈನಿಕರು ಹೇಗೆ ನಮ್ಮ ಸೇವೆಯನ್ನು ಮಾಡ್ತಾ ಇದ್ದಾರೆ, ಅದೇ ಥರ ನಮ್ಮ ನಗರದಲ್ಲಿ ಸೇವೆಯನ್ನು ಮಾಡ್ತಕ್ಕಂಥವ್ರು ಯಾರಿದ್ರೆ ಅವರು ಪೌರ ಕಾರ್ಮಿಕರು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಸರ್ಕಾರಕ್ಕೆ ನಮ್ಮ ಬೀದಿ ಬದಿ ವ್ಯಾಪಾರ ಸಂಘಟನೆ ವತಿಯಿಂದ ನಾವು ಸಹಿತ ಆಗ್ರಹ ಮಾಡ್ತಾ ಇದ್ದೀವಿ, ಅವರ ನ್ಯಾಯಯುತವಾದ ಬೇಡಿಕೆಯನ್ನ ಈಡೇರಿಸಬೇಕು. ಕೇವಲ ಒಂದು ದಿವಸದಲ್ಲಿ ಅವರ ಕೆಲಸವನ್ನು ಬಿಟ್ಟದಕ್ಕೋಸ್ಕರ ಇವತ್ತ ರಸ್ತೆಯ ಅಕ್ಕಪಕ್ಕದಲ್ಲಿರ್ಬೋದು, ಮನೆ ಪಕ್ಕದಲ್ಲಿರ್ಬೋದು, ಇವತ್ತ ಗಬ್ಬು ಎದ್ದು ನಾರ್ತಾ ಇದೆ ಕೇವಲ ಒಂದು ದಿವಸಕ್ಕೆ. ಅವರು ಇನ್ನೂ 2-3 ದಿವಸ, 4-5 ದಿವಸ ಹಿಂಗೆ ಮುಂದುವರೆದು ಬಿಟ್ರೆ ಸಂಪೂರ್ಣವಾಗಿ ನಮ್ಮ ನಗರದ ಸಾರ್ವಜನಿಕರ ಬದುಕು ಹಾಳಾಗಿ ಹೋಗುತ್ತೆ. ಅದಕ್ಕೋಸ್ಕರ ನಮ್ಮ ಸರ್ಕಾರ ಎಚ್ಚೆತ್ತುಕೊಳ್ಬೇಕು, ಅವರಿಗೆ ನ್ಯಾಯಯುತವಾದ ಬೇಡಿಕೆಯನ್ನ ಈಡೇರಿಸಲೇಬೇಕು. ನಾವು ಬೀದಿ ಬದಿ ವ್ಯಾಪಾರ ಸಂಘಟನೆ ವತಿಯಿಂದ, ರಾಜ್ಯ ಸಂಘದ ವತಿಯಿಂದ ಸಹಿತ ಅವ್ರ ಬೆಂಬಲವಾಗಿ ನಿಲ್ತೀವಿ. ಇವತ್ತು ನೈತಿಕವಾಗಿ ಬೆಂಬಲ ನಾವು ಕೊಡ್ತಾ ಇದ್ದೀವಿ. ಮುಂದಿನ ದಿನಮಾನದಲ್ಲಿ ಇಡೀ ಇಳಕಲ್ ನಗರದ ಎಲ್ಲಾ ಬೀದಿ ಬದಿ ವ್ಯಾಪಾರಸ್ಥರು ತಮ್ಮ ಕೆಲಸ ಕಾರ್ಯಗಳ ಬದಿಗೊತ್ತಿ ಅವ್ರ ಜೊತೆ ಇರ್ತೀವಿ ಅಂತ ಹೇಳುವಂತ ಮಾತನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ವಂದನೆಗಳು. ನಾವಿಲ್ಲಿ ದೀಪು ದೀಕ್ಷಾ ಟ್ರಸ್ಟ್ಲಿಂದ ಮತ್ತು ಯೂನಿಯನ್ ಟ್ರಸ್ಟ್ ಮತ್ತು ಭೀಮ್ ಆರ್ಮಿ ಅದರ್ಲಿಂದ ನಿಮ್ಗೆ ಸಪೋರ್ಟ್ ಮಾಡಕ್ ಬಂದೀವಿ ನಾವು. ಏನೇ ಬರಲಿ, ಯಾವುದೇ ಕಾರಣಕ್ಕೂ ಈ ಮುಷ್ಕರ ನಿಲ್ಬಾರ್ದು. ಅದು ಊರು ಹೊಲಸು ನಾರ್ಲಿ, ಏನೇ ಆಗ್ಲಿ ಅದು ಅವ್ರಿಗೆ ನಾಟ. ಈಗಾಗಲೇ ನಾವು ಮಾರ್ಕೆಟಿಗೆ ಹೋದಾಗ ಒಂದ್ ನಾಲ್ಕು ಮಂದಿ ಹೇಳಿದ್ರು, ಮೇಡಮ್ ಅವರ ಜಗ್ಗಿ ಹೊಲಸು ಐತ್ರಿ, ನಾರಕತೈತ್ರಿ ಅಂತ. ಇನ್ನೂ ನಾರ್ಲಿ. ಅಧಿಕಾರಿಗಳು AC ರೂಮ್ನ್ಯಾಗ ಕುಂತು ಆರಾಮು ಜೀವನ ಮಾಡ್ತಾರ ನೋಡು, ಅವ್ರಿಗೆ ಇದು ನಾತ ಬಡಿಬೇಕು ಅವ್ರಿಗೆ. ನಾವಷ್ಟೇ ಯಾಕೆ ಈ ನಾತ ತಗೋಣ? ಒಂದು ಹಂದಿ ಸತ್ರು ಪೌರ ಕಾರ್ಮಿಕರದ್ರ ಕರೀರಿ, ಒಂದು ನಾಯಿ ಸತ್ತಂದ್ರು ಪೌರ ಕಾರ್ಮಿಕರದ್ರ ಕರೀರಿ. ಒಬ್ಬ ಯಾವನೇ ಕುಡುಕ ಅನಾಥ ಯಾರೇ ಸತ್ರು ಅದು ಹೆಣ ಹೂಡಕ್ಕೂ ಪೌರ ಕಾರ್ಮಿಕರು ಬೇಕು. ಮತ್ತೆ ಅವ್ರನ್ನ ಬೇಡಿಕೆಗಳು ಈಡೇರ್ಸಕ್ಕೆ ನಿಮ್ಗೆ ಗೊತ್ತಾಗಂಗಿಲ್ಲ. ಎಲ್ಲದಕ್ಕೂ ಪೌರ ಕಾರ್ಮಿಕರೇ ಬೇಕು. ಮತ್ತೆ ಅವ್ರದ್ದು ಏನೈತೆ ಸಮಸ್ಯೆಗಳನ್ನ ತಿಳ್ಕೊಂಡು ಅವ್ರದ್ದು ಏನ್ ಬೇಡಿಕೆ ಐತೆ ಅದನ್ನ ಇದು ಮಾಡಕ ನಿಮ್ಗೆ ಯಾರಿಗೂ ಗೊತ್ತಾಗಂಗಿಲ್ಲ. ಊರು ಹೊಲಸ್ನಾರ್ಲಿ, ಓಣಿ ಹೊಲಸ್ನಾರ್ಲಿ, ಇದು ನಾತ ಎಲ್ಲಿ ತನ ಮುಟ್ಬೇಕಂದ್ರೆ ನಿಮ್ಮ ಬೇಡಿಕೆ ಈಡೇರ್ತಾನೆ ಈ ನಾತ ಹಂಗೆ ಹರಡ್ಲಿ. ಇದು ಗಬ್ಬು ನಾತ ಅವ್ರಿಗೆ ಬಡಿಲಿ. ಅದು ನೀವಷ್ಟೇ ಯಾಕೆ ಅನ್ಭವಿಸ್ತೀರಿ ಅದನ್ನೆಲ್ಲ? ನಾವು ಸದಾ ನಿಮ್ ಜೊತೆ ಇರ್ತೀವಿ. ಯಾವ ಟೈಮ್ ಏನಾದ್ರೂ ಕರೀರಿ, ಸದಾ ನಿಮ್ ಜೊತೆ ಇರ್ತೀವಿ ನಾವು. ದೊಡ್ಡ ದೊಡ್ಡ ಅಧಿಕಾರಿಗಳಿಗೆ ಇದ್ರದ್ದು ಗೊತ್ತಾಗಂಗಿಲ್ಲ. ಯಾಕಂದ್ರೆ ನಮ್ಮ ಮನೆಯಲ್ಲಿ ನಮ್ಮ ಅಣ್ಣ ತಮ್ಮರು, ನಮ್ಮ ಅತ್ತಂಗಿರು ಇದೇ ಇದ್ರೊಳಗನ ದುಡಿತಾರೆ. ನನಗೆ ಗೊತ್ತದ್ರದ್ದು ಏನಂತೇಳಿ. ನಾನು ಪ್ರತಿ ಸರನು ಬಜಾರ್ಗೆ ಹೋಗೋ ಮುಂದೆ ಅವ್ರಿಗೆಲ್ಲರಿಗೂ ಹೇಳ್ತಿರ್ತೀನಿ ನಾನು, ಕೈಗೆಲ್ಲ ಇದು ಗ್ಲೌಸ್ ಹಾಕೋರಿ, ಮಾಸ್ಕ್ ಹಾಕೋರಿ, ನೀಟ್ನೆಸ್ ಇದು ಮಾಡ್ರಿ ನೀವು. ನಿಮ್ದು ಒಂದು ಜೀವನ ಐತಿ. ಯಾರೋ ಕರೀತಾರ, ಚರಂಡಿ ಇಳಿ ಅಂತಾರ, ಇಳಿಬೇಡ್ರಿ ಹಂಗತ್ತೆ. ನಿಮ್ಮದು ಏನು ಸೌಕರ್ಯಗಳದನ್ನು ಒಂದು ನಂದು ಕೇಳಿ ಇಳೀರಿ. ನಿಮ್ದು ಜೀವನದ, ನಾಳೆ ಮಕ್ಳದಾವು, ಎಲ್ಲ ನೋಡ್ಕೋಬೇಕು. ಅಂದ್ರೆ ಇಷ್ಟು ಎಲ್ಲಾ ಬೇಡಿಕೆನೂ ಈಡೇರಿಸ್ತಾರ. ಪೌರ ಕಾರ್ಮಿಕರ ಬೇಡಿಕೆನ ಯಾಕೆ ಈಡೇರ್ಸಂಗಿಲ್ಲ?
ಇದು ಪ್ರಶ್ನೆ ಇದು. ಯಾಕಪ್ಪ ಅಂದ್ರ ಒಂದ್ ಊರ್ ಸ್ವಚ್ಛ ಇರ್ಬೇಕಂದ್ರ ನೀವೆಲ್ಲರೂ ಬೇಕು. ಮತ್ ನಿಮ್ ಬೇಡಿಕೆನೇ ಈಡೇರ್ಸಲ್ಲ ಅಂದ್ರ ಇದು ಎಲ್ಲಿ ತನ ಆಗತ್ತ ಆಗ್ಲಿ. ಒಂದ್ ಹಂದಿ ಸತ್ತಿ, ಒಂದ್ ನಾಯಿ ಸತ್ತಿ ಅಂದ್ರೆ ಸೀದಾ ಹೋಯ್ತು ದೊಡ್ಡ ದೊಡ್ಡ ಅಧಿಕಾರಿಗಳು ಎಸಿ ರೂಮ್ನಾಗ ಕುಂತಿರ್ತಾರ, ಅವ್ರ ಮನೆ ಮುಂದೆ ಹೋಗಿರಿ ನೀವು, ಹೋಗಿ ಎಸಿ ರೂಮ್ನಾಗ ಅಂದ್ರೆ ಗೊತ್ತಾಗುತ್ತೆ ಇದು ವಾಸನೆ ಏನ್ ಅನ್ನೋದು, ಇವರೆಲ್ಲರೂ ಪೌರ ಕಾರ್ಮಿಕರು ಹೆಂಗ್ ಜೀವನ ಮಾಡ್ತಾರ ಅನ್ನೋದು. ಯಾಕಂದ್ರೆ ಆರಾಮ್ ಸಿರಿ ಇದ್ದರೆ ಏನು ಗೊತ್ತಾಗಂಗಿಲ್ಲ ಅದು, ಇಲ್ಲಿ ಬಂದು ದುಡ್ದವ್ರಿಗೆ ಗೊತ್ತು. ಅದು ನಾವ್ ಯಾಕೆ ಹೇಳ್ತೀವಿ ಅಂದ್ರೆ ನಮ್ಮ ಅಣ್ತಮ್ಮರು ಇದ್ರಲ್ಲೇ ಕೆಲಸ ಮಾಡ್ತಾರ, ನಮ್ಮ ಅಕ್ಕ ತಂಗಿಯರು ಇದ್ರಲ್ಲೇ ಕೆಲಸ ಮಾಡ್ತಾರ. ನಾವು ಪೌರ ಕಾರ್ಮಿಕರದ್ದು ಇದು ಕುಟುಂಬದಿಂದ ಬಂದವರು, ನಮಗ್ ಗೊತ್ತದು ನೋವುಗಳೆಲ್ಲ. ಎಲ್ಲದನ್ನು ಮಾತಾಡ್ಬೇಕಂತಿತ್ತು, ಅವಕಾಶ ಸಿಕ್ಕಿದ್ದಿಲ್ಲ. ಆದ್ರೆ ಈಗ ಸಿಕ್ಕೈತೆ. ಇದನ್ನ ಒಟ್ಟ ಮುಂದುವರಿಸ್ರಿ, ಇದನ್ನ ಬಿಡಬೇಡ್ರಿ. ಎನಿ ಟೈಮ್ ಎಲ್ಲಿ ಅನ್ರಿ, ಬೆಂಗಳೂರು ಅನ್ರಿ, ಎಲ್ಲಿ ಅನ್ರಿ, ನಾವು ಬರಕ್ಕೆಲ್ಲ ಸಿದ್ಧದೀವಿ. ನಾವೆಲ್ಲ ಭೀಮ್ ಆರ್ಮಿಯವರು ಬರ್ತೀವಿ, ನಮ್ಮ ದೀಪು ದೀಕ್ಷಾ ಸಂಸ್ಥೆಯಿಂದ ಬರ್ತೀವಿ, ಯೂನಿಯನ್ ಟ್ರಸ್ಟ್ಲಿಂದ ಬರ್ತೀವಿ. ಇನ್ನೂ ಸಾವಿರಾರು ಜನದಂತ ಕೂಡಿ ನಿಮ್ಗೆ ಬೆಂಬಲ ನೀಡ್ತೀವಿ ಅಂತ ಹೇಳ್ತೀವಿ. ಯಾವುದಕ್ಕೂ ಎದೆಗೂಗದೆ ಇದನ್ನ ಮುಂದಡಿಸ್ರಿ ಅಂತ ಹೇಳ್ತೀನಿ ನಾನು. ಇಷ್ಟೇ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್.